ಮುಖ್ಯಮಂತ್ರಿಗಳೇ, ನೀವು ಒಬ್ಬ ಬಡವರ ಮಗ, ನೀವು ನೀವು ಹೇಳಿದ್ರಿ ನಮ್ಮ ಎದುರು ನನ್ನ ತಾಯಿ ತಂದೆಗೆ ಅಕ್ಷರ ಜ್ಞಾನ ಇದ್ದಿಲ್ಲ ಅಂತವ್ರ ಮಗ ನೀವಿದ್ರಿ. ನೀವೇನಾದ್ರೂ ಆ ದಿನಗಳು ಎಣಸ್ಕೇಸಿಂದ ದೇವರಾಜ ಅರಸಕ್ ಸೈಡ್ ಹೊಡೆದ್ರೆ ನಿಮ್ಗೆ ಯಾರು ಜನ ನೆನ್ಸಲ್ಲ, ನಿಮ್ಮ ಫೋಟೋ ಕಿತ್ತು ಒಕ್ಕಾಡ್ತಾರ. ನಾನು ಹೇಳಿನಿ, ನೀವ್ ಎಷ್ಟ್ ದಿವ್ಸ ಇರ್ತೀರೋ ಅಧಿಕಾರದೊಳಗೆ ಗೊತ್ತಿಲ್ಲ, ಸರಾಯಿ ಬಂದ್ ಮಾಡ್ರಿ, ಬಸವಣ್ಣವ್ರಿಗೆ ಸಮಾನ ನಿಮ್ಮ ಫೋಟೋ ಹಾಕ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿ. ನೀವು ಬಸವಣ್ಣ ಹಾಕ್ತೀರ ಅಂತ ಹೇಳಿ ನಾನು ನನ್ನ ಜಗಲಿ ಮೇಲೆ ಸಿದ್ದರಾಮಯ್ಯ ಪೂಜೆ ಮಾಡ್ತೀನಿ ಅಂತ ಹೇಳಿ ನಾನು ಮತ್ ನೂರಕ್ ನೂರು ಮಾಡ್ತೀನಿ, ಸರಾಯಿ ಬಂದ್ ಮಾಡ್ಬೇಕು ಅವರು. ಮುಖ್ಯಮಂತ್ರಿಗಳೇ, ಮಾಧ್ಯಮದ ಮುಖಾಂತರ ನಾನು ವಿನಂತಿಯನ್ನು ಮಾಡ್ತೇನೆ, ನೀವು ಆ ದಿನಗಳು ಕೌಂಟ್ ಮಾಡಿ ದೇವರಾಜ್ ಅರಸು ಆಗ್ಬೇಕಂತ ಹೇಳಿ ಆಡ್ಲತ್ತಿರಲ್ಲ, ನೀವು ನೂರಕ್ ನೂರ್ ದೇವರಾಜ್ ಅರಸ್ ಆಗಲ್ಲ, ರಾಕ್ಷಸ ಅಂತ ಕಾಣ್ಲತ್ತೀರ ನಮ್ಮ ಪಾಲಿಗೆ. ಸಿದ್ದರಾಮಯ್ಯ ಅಕ್ಷರಶಃ ನನ್ನ ಪಾಲಿಗೆ ರಾಕ್ಷಸ ಅಂತ ಹೇಳಿ ಕಾಣ್ಲತ್ತಾರ. ಯಾಕ ಈ ಜ ಈ ನೆಲದ ಶಾಸಕ ನಾನು, ಜನ ಸಾಯ್ಲತ್ತಾರ, ಸಣ್ಣವ್ರು ಸಾಯ್ಲತ್ತಾರ, ಆಕ್ಸಿಡೆಂಟ್ ಆಗಿ ಸಾಯ್ಲತ್ತಾರ, ಸರಾಯಿ ಕುಡಿದು ಸಾಯ್ಲತ್ತಾರ, ಕ್ಯಾನ್ಸರ್ ಆಗಿ ಸಾಯ್ಲತ್ತಾರ, ಕಿಡ್ನಿ ಫೇಲ್ ಆಗಿ ಸಾಯ್ಲತ್ತಾರ, ಕಳ್ಳು ಫೇಲ್ ಆಗಿ ಸಾಯ್ಲತ್ತಾರ. ನಂಗೆ ಹೆಂಗ್ ಮುಖ್ಯಮಂತ್ರಿ ದೇವರಾಜ್ ಅರಸ್ ಅಂತವ್ರಿಗೆ ನಾನ್ ನೋಡ್ಲಿ? ಮುಖ್ಯಮಂತ್ರಿ ನನ್ಗ್ ನೋಡ್ಲಕ್ ಅವ್ರು ರಾಕ್ಷಸ ಅಂತ ಕಾಣ್ಲತ್ತಾರ. ಮುಖ್ಯಮಂತ್ರಿಗಳೇ, ಸಿದ್ದರಾಮಯ್ಯನವರೇ, ನೀವು ಒಂದ್ ವೇಳೆ ದೇವ್ರಂತ ಹೇಳಿ ಕಾಣ್ಬೇಕಂದ್ರ, ದೇವರಾಜ್ ಅರಸ್ ಫೋಟೋ ಬಾಜು ನಿಮ್ ಫೋಟೋ ಹಾಕ್ಬೇಕಂದ್ರ, ಬಸವಣ್ಣ ಅವ್ರ ನಿಮ್ ಫೋಟೋ ನಾವು ಹಾಕ್ತಿವಿ, ಸರಾಯಿ ಬಂದ್ ಮಾಡ್ರಿ. ನಿಮ್ಗೆ ಏನಾರೇ ನನಗ್ ಸವಾಲ್ ಹಾಕ್ತೀರಂದ್ರ ನಾ ಒಂದು ಕೋಟಿ ಹೆಣ್ಮಕ್ಳು ಸಹಿ ತಂದು ಕೊಡ್ತೀನಿ. ನಾನು ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕದ ಒಂದು ಕೋಟಿ ತಾಯಂದರ್ ಸಹಿ ಮಾಡ್ಕೊಡ್ತೀನಿ, ನಮಗ್ ನಿಮ್ಮ ಗ್ಯಾರಂಟಿ ಹಣ ಬೇಡ, ಸರಾಯಿ ಬಂದ್ ಮಾಡ್ರಿ ಅಂತ ಹೇಳಿ. ಹಾಗಾಗಿ ಇವತ್ತೇನು ಈ
ಸರ್, ಇವರು ಇವ್ರು ಬಂದ್ ಮಾಡಿಲ್ಲ ಅಂದ್ರೆ ಮುಂದೆ ನಿಮ್ ಸರ್ಕಾರ.